ಅಡಿ ಅಗಲದ ಬೆಡ್ಡು, ನೂರು ಅಡಿ ಉದ್ದ. ಇದು ನೂರು ಅಡಿ ಉದ್ದ ಅದ, ಏಳುವರೆ ಅಡಿ ಮೂರು ಅಡಿ ಅಗಲ ಅದ. ಈ ಥರದದ್ದು ಒಂದು ಎಕರೆಗೆ ನೂರು ಬೆಡ್ ಬರ್ತವೆ. ಎಷ್ಟು ಹೇಳಿ?
ನೂರು.
ನೂರು ಬೆಡ್ಡು. ನೂರು ಬೆಡ್ಲಿ ಒಂದೊಂದು ಬೆಡ್ಲಿ ಈ ಥರ ಗೀಟ್ ಹೊಡೆದಿವಲ್ಲ, ಈ ಗೀಟು ಲೆಕ್ಕ ಹಾಕೊಂಬನ್ನಿ ನೂರು ಮೇಲೆ ಅವ.
ಹ್ಞೂ ಹ್ಞೂ
ನೂರು ಬೆಡ್, ನೂರು ಗೀಟ್ ಹೊಡೆದಿವಿ. ನೂರು ಗೀಟ್ಗೆ ಈ ಪಾಲಕ್ ಸೊಪ್ಪನ್ನ ಬಿಡೋದು.
ಹಿಂಗೆ ಹಿಂಗೆ. ಹ್ಞೂ
ಬೆಡ್ ಮಾಡ್ಕೊಂಡು ಗೊಬ್ಬರ ಹಾಕಿ, ಕಾಂಪೋಸ್ಟ್ ಗೊಬ್ಬರ ಹಾಕಿ ಎಲ್ಲನೂ ಕಲಸಿ ಗೀಟ್ ಹೊಡೆದೀವಿ. ಈ ಗೀಟ್ಗೆ ಇಲ್ಲಿ ಈ ಒಂದು ಲೈನಲ್ಲಿ ಪಾಲಕ್ ಸೊಪ್ಪು ಬಿಡೋದು. ಪಾಲಕ್ ಸೊಪ್ಪು ನೂರು ಕಟ್ಟು ಬರ್ತದೆ ಒಂದು ಸಾಲ್ಗೆ, ಒಂದು ಕಟ್ಟು ಬರ್ತದೆ. ಒಂದು ಕಟ್ಟಿಗೆ ಎಷ್ಟು ಹೇಳಿ ದುಡ್ಡು?
ಹತ್ತು ರೂಪಾಯಿ.
ಇಷ್ಟು ದಪ್ಪ ಬರ್ತದೆ ಕಟ್ಟು. ಒಂದು ಕಟ್ಟು ಹತ್ತು ರೂಪಾಯಿ, ಹತ್ತು ರೂಪಾಯಿ ಚಾಮರಾಜನಗರದಲ್ಲಿ.
ರಿಂಗ್ ಕಟ್ಟು. ಹತ್ತು ರೂಪಾಯಿ.
ಬೆಂಗಳೂರಿಗೆ ಹೋದ್ರೆ ಅದು ಮೂವತ್ತು ರೂಪಾಯಿ.
ಮೂವತ್ತು ರೂಪಾಯಿ.
ನೀವೇ ಹಾಕೊಳ್ಳಿ ಅಂಥದ್ದು ನೂರು ಕಟ್ಟು ಬಂತು. ನೂರು ಕಟ್ಟಿಗೆ ಎಷ್ಟಾಯ್ತು? ನೂರು ಇಂಟು ಹಾಂ ಒಂದು ಸಾವಿರ.
ಮೂರು ಸಾವಿರ. ಮೂರು ಸಾವಿರ. ಒಂದ್ ಸಾವಿರ ಆಯ್ತು. ನೂರು ಮೂವತ್ತು
ಹತ್ತು ರೂಪಾಯಿಲೆ
ರೂಪಾಯಿನಂತೆ ಲೆಕ್ಕ ಹಾಕಪ್ಪ ನೀ,
ರೂಪಾಯಿನಂತೆ.
ಅಲ್ಲ, ಹತ್ತು
ಆಮೇಲೆ ಲೆಕ್ಕ ಹಾಕಲೆ.
ಬೆಂಗಳೂರು ಲೆಕ್ಕ ಬೇಡಿ, ಚಾಮರಾಜನಗರ ಲೆಕ್ಕ ಹಾಕೊಳ್ಳಿ.
ಹತ್ತು ರೂಪಾಯಿಲೆ ಒಂದು ಸಾವಿರ.
ಏನ್ ನೋಡಿ, ಇಲ್ಲಿ ಒಂದು ಸಾವಿರ, ಅಲ್ಲಿ ಮೂರು ಸಾವಿರ.
ಸಾವಿರ ರೂಪಾಯಿ.
ಮೂರು ಸಾವಿರ
ಹ್ಞೂ
ಈ ಟೊಮೊಟೊ ಗಿಡನ ಎರಡು ಅಡಿಗೆ ಒಂದು ನೆಡೋದು.
ಇಲ್ಗಿಯ.
ಎರಡು ಅಡಿಗೆ ಆ ಮಧ್ಯ ಮಧ್ಯ ಎಷ್ಟು ಗಿಡ ಆದ್ದಿಲ್ಗ?
ಹಾಂ ಹಾಂ ಈ ನೂರು ನೂರು ರೂಪಾಯಿ ಆಯ್ತು.
ನೂರು ಹೆಂಗದ? ಎರಡು ಅಡಿ, ಎರಡು ಅಡಿಗೆ ಒಂದು
ಐವತ್ತು ಪೈರು.
ಇನ್ನೂರು.
ಐವತ್ತು.
ಐವತ್ತು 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 ಪೈರು ಇದೆ.
ಐವತ್ತು.
ಐವತ್ತು ಗಿಡ.
ಐವತ್ತು ಗಿಡ.
ಐವತ್ತಕ್ಕೆ ನಾವು ಚೆನ್ನಾಗಿ ಬೆಳೆದ್ರೆ ಮೂರು ಕೆ ಜಿ ಟೊಮೊಟೊ ಬರ್ತದೆ ಒಂದು ಗಿಡಕ್ಕೆ.
ಒಂದು ಗಿಡದಲ್ಲಿ.
ಐವತ್ತು ಗಿಡಕ್ಕೆ ಎಷ್ಟಾಯ್ತು?
ಒಂದು
ನೂರೈವತ್ತು ಕೆ ಜಿ ಆಯ್ತು.
ಹಾಂ, ನೂರೈವತ್ತು ಕೆ ಜಿ ಆಯಿತು.
ನೂರೈವತ್ತು ಕೆ ಜಿ.
ಇಪ್ಪತ್ತು ರೂಪಾಯಿನೇ ಆ ಕಡೆ ಎಷ್ಟಾಯಿತು?
ಮೂರು ಸಾವಿರ.
ಮೂರು ಸಾವಿರ. ಇದು ಒಂದು ಸಾವಿರ,
ನಾಲ್ಕು
ನಾಲ್ಕು ಸಾವಿರ.
ನಾಲ್ಕು. ಸೈಡ್ಗೆ ಮೂಲಂಗಿ ಬರ್ತದೆ.
ಹಾಂ, ಆ ಕಡೆ ಈ ಕಡೆ ಸೈಡ್.
ಆ ಕಡೆ ಈ ಕಡೆ ನೋಡಿ, ಈ ಶಾಖ ಮೂಲಂಗಿ ಬರ್ತದೆ.
ಹ್ಞೂ
ಒಂದು ಬೆಡ್ಗೆ ಕೋಸು ಬರ್ತದೆ, ನೌಲ್ ಕೋಲ್ ಬರ್ತದೆ, ಒಂದಕ್ಕೆ ಬೀಟ್ರೂಟ್ ಬರ್ತದೆ, ಒಂದಕ್ಕೆ ಮೆಣಸಿ ಬರ್ತದೆ, ಒಂದಕ್ಕೆ ಬದನ ಬರ್ತದೆ, ಒಂದಕ್ಕೆ ಬೆಂಡ ಬರ್ತದೆ. ನಿಮ್ಗಾಯ್ತಲ್ಕ? ಇದು ಒಂದು, ಎರಡು ಗಿಡ, ಏಳು, ಮೂರು, ಮೂರು, ಇಪ್ಪತ್ತೈದು ಅಡಿಗೆ ಅಂದ್ರೆ ಈರಕಾಯಿ ಬರ್ತದೆ.
ಮೂಲಂಗಿ ಮೂರು.
ಇಲ್ಲೊಂದು ಪಾಯಿಂಟು, ಅಲ್ಲೊಂದು ಪಾಯಿಂಟು, ಅಲ್ಲಿ ನಾಲ್ಕು, ಐದು ಪಾಯಿಂಟ್ ಬರ್ತದೆ. ಮೂರು ಮೂರು ಗಿಡ. ಅದಕ್ಕೆ ಎಷ್ಟು ತರಕಾರಿ ಅದು?
ಐದು.
ಮೂರರಿಂದ ಹೋಯ್ತು ನಾಲ್ಕರಿಂದ ಐದು ಸಾವಿರ ರೂಪಾಯಿ ಬರ್ತದೆ ಒಂದು ಬೆಡ್ಡಿಗೆ.
ಒಂದು ಬೆಡ್ಡಿಗೆ.
ಐದು ಸಾವಿರ ರೂಪಾಯಿ ಅಂತ ತಿಳ್ಕೊಳ್ಳಿ. ನೂರು ಬೆಡ್ಗೆ ಎಷ್ಟಾಯಿತು?
ಐವತ್ತು ಸಾವಿರ.
ಐದು ಲಕ್ಷ ಆಯಿತು
ಐದು ಲಕ್ಷ.
ಐದು ಲಕ್ಷ ಆಯ್ತು.
ನಾಲ್ಕು ತಿಂಗಳಿಗೆ. ನಮ್ಗೆ ಅವೆಲ್ಲ ಬೇಡಿ, ಇಪ್ಪತ್ತೈದು ಸಾವಿರ ಸಿಕ್ಕಲಿ ಒಂದು ಎಕರೆ. ಕ್ಲೀನಾಗಿ ನೀವು ಅದೊಂದು ಐದು ರೂಪಾಯಿಗೆ ಕೊಡಿ. ಲೆಕ್ಕಾಚಾರ ನೆಕ್ಸ್ಟ್ ಕ್ವಶನು. ನೀವು ಕರೆಕ್ಟಾಗೇ ಮಾಡೋಲ್ಲ, ಗಂಡ ಹೆಂಡ್ತಿ ಶ್ರದ್ಧೆಗೆ ನಾವು ಮಾಡ್ತೀವಿ ಅಂದರೆ ಎಕ್ರೆಗೆ ಒಂದು ಲಕ್ಷ, ನಾಲ್ಕು ತಿಂಗ್ಳು ಒಂದು ಕಾಲು ಲಕ್ಷ ಬರ್ತದೆ. ಒಂದು ತಿಂಗಳು ನಾಲ್ಕು ತಿಂಗ್ಳಿಗೆ ಐದು ಲಕ್ಷ ಬರ್ತದೆ. ನೀವು ಕರೆಕ್ಟಾಗಿ ನಾವು ಇಬ್ಬರೇ ಮಾಡ್ತೀವಿ, ಇದು ಯಾರು ಮಾಡಬೇಕಾಗಿಲ್ಲ. ಸೊಪ್ಪು ಆಯ್ತದ, ಇನ್ನು ಟೊಮೊಟೊ ಉಳ್ಕತ್ತ ಈ ಕಡೆ ಸೈಡ್ಲು, ಅದು ಒಂದೊಂದುವರೆ ತಿಂಗ್ಳಿಗೆ ಮೂಲಂಗಿ ಬೀಟ್ರೂಟು ಬಂದ್ಬಿಡ್ತದೆ.
ಬಂದ್ಬಿಡುತ್ತೆ.
ಆ ಕಡೆ ಬಳ್ಳಿ ತರಕಾರಿಗಳು ಉಳ್ಕತ್ತಾವ, ಇಲ್ಲಿ ಟೊಮೊಟೊ, ಇಲ್ಲಿ ಬದನೆ ಉಳ್ಕತ್ತೆ. ನೆಕ್ಸ್ಟು ಮುಂದೆ ಹತ್ತು ದಿನಕ್ಕೆ ಅಲ್ಲಿಗೆ ಹೋಗೋದು, ಮುಂದೆ ವಾರಕ್ಕೆ ಅಲ್ಲಿಗೆ ಹೋಗೋದು. ಪ್ರತಿ ವಾರ ವಾರ ನಮ್ಗೆ ದಿನ ತರಕಾರಿಗಳು ಬರ್ಬೇಕು. ಒಂದು ಎಕರೆ ನಿಮ್ಗೆ ನಾ ಹೇಳೋದು ನಾಲ್ಕು ತಿಂಗಳಿಗೆ ದುಡ್ಡು ಅದು ಮೂರು ಭಾಗ ಮಾಡ್ಕೊಳ್ಳಿ.
ಮೂರು ಭಾಗ ಆಯ್ತು.
ಎಷ್ಟಾಯಿತು ದುಡ್ಡು? ಎಷ್ಟಾಯಿತು? ಹಲೋ, ಸಿಕ್ತಾ?